ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. PMA Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ಒಂದು ಗುಡ್ ನ್ಯೂಸ್ ಬಂದು ಗೃಹ ಜ್ಯೋತಿ ಯಾರ್ಯಾರೆಲ್ಲ ಯೂಸ್ ಮಾಡ್ತಿದ್ರೆ ಅಂಥವ್ರಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಆ ಗುಡ್ ನ್ಯೂಸ್ ಏನು ಅನ್ನೋದನ್ನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಫ್ರೆಂಡ್ಸ್, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮಗೆ ಕಾಂಗ್ರೆಸ್ ಸರ್ಕಾರದ ಒಂದು ಗ್ಯಾರಂಟಿ ಆದಂಥ ಒಂದು ಗೃಹ ಜ್ಯೋತಿಗೆ ಒಂದು ಸ್ಕೀಮ್ ಏನಿದೆ, ಈ ಯೋಜನೆ, ಈ ಒಂದು ಯೋಜನೆಯಲ್ಲಿ ಎಲ್ಲರಿಗೂ ಸಹ 200 ಯೂನಿಟ್ಗಳ ಒಂದು ಫ್ರೀ ಕರೆಂಟು ಅಂತಲೇ ಹೇಳಿದರು. ಅದಾದ ನಂತರ ನಿಮಗೆ ನೀವು ಎಷ್ಟು ಬಳಸ್ತಾ ಇದ್ದೀರಾ ಆ ಒಂದು ಸರಾಸರಿ ಬಳಸುವಂಥ ಒಂದು ಯೂನಿಟ್ಸ್ಗಳೇನಿದೆ ಆ ಯೂನಿಟ್ಸ್ ಮೇಲೆ ನಿಮಗೆ 10% ನಿಮಗೆ ಒಂದು ಏನು ಎಕ್ಸ್ಟ್ರಾ ಏನಿದೆ ಅಷ್ಟು ಮಾತ್ರನೇ ನಿಮಗೆ ಉಚಿತವಾಗಿ ನೀಡ್ತಾ ಇರುವಂಥದ್ದು ಅನ್ನೋದನ್ನ ನಿಮಗೆ ಮೊದಲೇ ತಿಳಿಸಿರುವಂಥದ್ದು. ಹಾಗಾಗಿ ಈಗ ಬಂದಿರುವಂಥ ಒಂದು ಗುಡ್ ನ್ಯೂಸಲ್ಲಿ ಏನು ಅಂತಂದರೆ 48 ಯೂನಿಟ್ಗಿಂತ ಯಾರು ಕಡಿಮೆ ಬಳಸ್ತಿದ್ದಾರೆ ಅಂಥವ್ರಿಗೆ 10% ಅಂತಲೇ ಹೇಳಿದರು. ಅಂದರೆ ನಿಮಗೆ ಒಂದು ಸರಾಸರಿ ಬಂದು ನಿಮಗೆ 4.5ರಿಂದ 5 ಒಂದು ಯೂನಿಟ್ ತನಕ ನಿಮಗೆ ಎಕ್ಸ್ಟ್ರಾ ಸಿಗ್ತಾಯಿತ್ತು. ಈಗ ಒಂದು ಹೊಸದಾಗಿ ಒಂದು ಬದಲಾವಣೆಯನ್ನು ತಂದಿದ್ದಾರೆ. ಆ ಒಂದು ಬದಲಾವಣೆ ಏನು ಅಂತಂದರೆ 48 ಯೂನಿಟ್ಗಿಂತ ಕಡಿಮೆ ಯಾರ್ಯಾರು ಬಳಸ್ತಿದ್ದಾರೆ ಅಂಥವ್ರಿಗೆ 10% ಬದಲಿಗೆ ನಿಮಗೆ 10 ಯೂನಿಟ್ನ ನೀಡ್ತಾ ಇರುವಂಥದ್ದು. ಅಂದರೆ ನಿಮಗೆ 5 ಯೂನಿಟ್ ಮಾತ್ರನೇ ಸಿಗ್ತಾಯಿತ್ತು. ಒಂದು 48 ಯೂನಿಟ್ ಇದಾಯಿತು ಅಂತಂದರೆ ನೀವು ಯೂಸ್ ಮಾಡ್ತಿದ್ದೀರಾ ಅಂದರೆ ಕೇವಲ 5 ಯೂನಿಟ್ ಮಾತ್ರ ಸಿಗ್ತಾಯಿತ್ತು. ಈ ಬದಲಾವಣೆಯಿಂದ ನಿಮಗೆ 10 ಯೂನಿಟ್ಗಳು ಸಿಗ್ತಾ ಇರುವಂಥದ್ದು. ಅಂದರೆ 48ರಿಂದ 58 ಯೂನಿಟ್ವರೆಗೂ ಸಹ ನೀವು ವಿದ್ಯುತ್ನ ಉಪಯೋಗ ಮಾಡಿದ್ರೆ ನಿಮಗೆ ಫ್ರೀ ಆಫ್ ಕಾಸ್ಟ್ ಇರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕಿಂತ ಜಾಸ್ತಿ ಏನಾದ್ರು ನೀವು ಮಾಡ್ತೀನಿ ಅಂದರೆ ಅದಕ್ಕೆ ಸಪ್ರೇಟ್ ಆದಂಥ ಒಂದು ಚಾರ್ಜಸ್ ಏನಿರುತ್ತೆ ಅದನ್ನು ಕಟ್ಟಲೇಬೇಕಾಗಿರುತ್ತೆ. ನೀವು ಒಂದು ಗೃಹ ಜ್ಯೋತಿ ಯಾವ ರೀತಿ ಇನ್ನೂ ಅಪ್ಲಿಕೇಶನ್ ಹಾಕಿಲ್ಲ, ಯಾವ ರೀತಿ ಅಪ್ಲಿಕೇಶನ್ ಹಾಕೋದು ಅಂದರೆ ನಿಮಗೆ Seva Sindhu gs.karnataka.gov.in ಅಂತ ಏನಿದೆ ಈ ಒಂದು ವೆಬ್ಸೈಟು ಡೈರೆಕ್ಟ್ ಬಂದರೆ ಇಲ್ಲಿ ಗೃಹ ಜ್ಯೋತಿ ಅಂತ ಏನು ಕಾಣ್ತಾ ಇದೆ ನೋಡ್ಕೋಬೋದು. ಇಲ್ಲಿ ನೋಡಿ, ಇಲ್ಲಿ ಗೃಹ ಜ್ಯೋತಿ ಅಂತ ಏನಿದೆ ಈ ಒಂದು ಗೃಹ ಜ್ಯೋತಿ ಮೇಲೆ ಕ್ಲಿಕ್ ಮಾಡ್ತು ಅಂತಂದರೆ ನೀವು ಡೈರೆಕ್ಟಾಗಿ ಒಂದು ಅಪ್ಲಿಕೇಶನ್ ಫಾರ್ಮ್ ಏನಿದೆ ಈ ಒಂದು ಅಪ್ಲಿಕೇಶನ್ ಫಾರ್ಮ್ ಸಿಗ್ತಾ ಹೋಗುತ್ತೆ. ನೀವು ಅಪ್ಲಿಕೇಶನ್ ಫಾರ್ಮಲ್ಲಿ ನೀವಿನ್ನೂ ಯಾರು ಅರ್ಜಿ ಸಲ್ಲಿಸಿಲ್ಲ ಅಂಥವ್ರಿಗೆ ಸೊ ನಿಮ್ಮ ಭಾಷೆನ ಸೆಲೆಕ್ಟ್ ಮಾಡ್ಕೋಬೋದು. ಅದಾದಮೇಲೆ ನಿಮ್ಮ ಒಂದು ಯಾವ ಒಂದು ಎಲೆಕ್ಟ್ರಿಸಿಟಿ ಬೋರ್ಡ್ ಇರುತ್ತೆ ಆ ಬೋರ್ಡ್ನ ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಅದಾದಮೇಲೆ ನಿಮ್ಮ ಒಂದು ಎಲೆಕ್ಟ್ರಿಸಿಟಿ ಬೋರ್ಡ್ನ ನೇಮ್ ಏನಿದೆ ಅಂದರೆ ನಿಮ್ಮ ಒಂದು ಖಾತೆ ಸಂಖ್ಯೆ ಏನಿದೆ ಆ ಒಂದು ಖಾತೆ ಸಂಖ್ಯೆ ಹಾಕಬೇಕು. ಅದಾದಮೇಲೆ ಯಾರ ಹೆಸರಲ್ಲಿ ಆ ಒಂದು ಇದು ಮಾಡ್ತಾ ಇದ್ದೀರಾ ಒಂದು ಗೃಹ ಜ್ಯೋತಿನ ಅವರ ನೇಮ್ ಹಾಕಬೇಕಾಗತ್ತೆ. ಮತ್ತು ಹಾಕ್ತಿದ್ದಂಗೆ ಆ ಅಡ್ರೆಸ್ಸು ಹೆಸರು ಎಲ್ಲ ಆಟೋಮೆಟಿಕ್ಕಾಗಿ ಫ್ಲೆಚ್ ಆಗುತ್ತೆ. ಮತ್ತು ಬಳಕೆದಾರರ ವಿಧ ಯಾರು ಓನರ್ ಇದ್ದಾರಾ, ಫ್ಯಾಮಿಲಿ ಇದ್ದಾರಾ, ಬಾಡಿಗೆದಾರರು ಇದ್ದಾರಾ ಮೆನ್ಷನ್ ಮಾಡಬೇಕಾಗತ್ತೆ. ಅದಾದಮೇಲೆ ಅವರ ಒಂದು ಆಧಾರ್ ಕಾರ್ಡ್ ನಂಬರ್ ಹಾಕಬೇಕು. ಅದಾದಮೇಲೆ ಅರ್ಜಿದಾರರ ಹೆಸರು ಮತ್ತು ಅವರ ಒಂದು ದೂರವಾಣಿ ಸಂಖ್ಯೆ ಹಾಕಬೇಕಾಗತ್ತೆ. ಇದಿಷ್ಟು ಹಾಕಿದ್ಮೇಲೆ ನಿಮ್ಗೊಂದು OTP ಬರುತ್ತೆ. ಒಂದು OTPನ ಹಾಕಿ ನಿಮಗೆ ಅಗ್ರಿ ಅಂತ ಕೊಟ್ಟು ಇಲ್ಲಿ ನಿಮಗೆ ಒಂದು ಕ್ಯಾಪ್ಚಾ ಏನು ಕಾಣ್ತಾ ಇದೆ ಈ ಕ್ಯಾಪ್ಚಾ ಕೊಟ್ಟು ಸಬ್ಮಿಟ್ ಅಂತ ಕೊಡಬೇಕಾಗತ್ತೆ. ಇದಿಷ್ಟು ಕೊಡ್ತು ಅಂತಂದರೆ ನಿಮಗೆ ಈ ಒಂದು ಗೃಹಜ್ಯೋತಿ ಸ್ಕೀಮ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡ್ಕೋಬೋದು, ಇಲ್ಲಿ ಎಸ್ಕಾಮ್ ಹೆಸರುಗಳನ್ನ ನಾನು ತೋರಿಸ್ತಾ ಇರ್ತೀನಿ. ಆ ಒಂದು ಬೆಂಗಳೂರಾಗಿರೋ ಚಾಮುಂಡೇಶ್ವರಿ ಇದಾಗಿರ್ಬೋದು, ಜೆಸ್ಕಾಮ್ ಆಗಿ ಎಸ್ಕಾಮ್, ಮೆಸ್ಕಾಮ್, ಹುಕ್ಕೇರಿ ಸೊಸೈಟಿ, ಈ ಥರ ಎಲ್ಲ ಥರ ಒಂದು ನಿಮಗೆ ಡೀಟೇಲ್ಸ್ಗಳು ಯಾವ್ಯಾವ ಒಂದು ಬೋರ್ಡ್ಗಳಿದೆ ಆ ಬೋರ್ಡೆಲ್ಲ ನಿಮಗೆ ತೋರಿಸ್ತಾ ಇರುತ್ತೆ. ನೀವು ಬಳಕೆದಾರರ ವಿಧ ಕೇಳಿದೆ ನೋಡಿ, ಮಾಲೀಕರು, ಬಾಡಿಗೆದಾರರು, ಕುಟುಂಬದ ಸದಸ್ಯರು ಅಂತ ಏನಿದೆ, ನೀವು ಯಾರಾಗಿರ್ತೀರಾ ಅಂಥವ್ರು ಸೆಲೆಕ್ಟ್ ಮಾಡಿಕೊಂಡು ಈ ಯೋಜನೆಯ ಲಾಭನ ಪಡ್ಕೋಬೋದಾಗಿರುತ್ತೆ. ಇದೊಂದು ಮಾಹಿತಿಯಾಗಿತ್ತು. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನೂ ಯಾರು ಈ ಒಂದು ಗೃಹ ಜ್ಯೋತಿನ ಮಾಡ್ಕೊಂಡಿಲ್ಲ ಅಂಥವ್ರು ಈ ಒಂದು ವೆಬ್ಸೈಟ್ ಮೂಲಕ ನೀವು ಗೃಹ ಜ್ಯೋತಿನ ಮಾಡ್ಕೊಳ್ಳಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.